ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವರಿಗೂ ಕೂಡ sri chakra astro ಚಾನೆಲ್ನ ಹೊಸ ಸಂಚಿಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ವರ್ಷದ ಕೊನೆಯ ಚಂದ್ರಗ್ರಹಣ ಇದೇ September 7ನೇ ತಾರೀಕಿನಂದು ಜರುಗ್ತಾ ಇದೆ. ಇದು ಚಂದ್ರಗ್ರಹಣವು ಭಾರತದಲ್ಲಿಯೂ ಕೂಡ ಗೋಚಾರ ಆಗ್ತಾ ಇರೋದ್ರಿಂದ ಭಾರತದಲ್ಲಿ ಚಂದ್ರಗ್ರಹಣದ ಸಂಪೂರ್ಣ ಆಚರಣೆ ಮಾಡಲಾಗ್ತದೆ. ಚಂದ್ರಗ್ರಹಣದ ಸಮಯ ಬಂದ್ಬಿಟ್ಟು ರವಿವಾರ September 7ನೇ ತಾರೀಕು ರಾತ್ರಿ 8:58 ಕುಂಭರಾಶಿ ಪೂರ್ವ ಭಾದ್ರಪದ ನಕ್ಷತ್ರ ಮೇಷಲಗ್ನದಲ್ಲಿ ಪ್ರಾರಂಭವಾಗ್ತದೆ. ಇನ್ನು ಮರುದಿನ ಅಂದರೆ ಬೆಳಗ್ಗೆ ರಾತ್ರಿ ಮಧ್ಯರಾತ್ರಿ 2:08 ಚಂದ್ರಗ್ರಹಣದ ಸಮಾಪ್ತಿ ಆಗ್ತದೆ. ಈ ಚಂದ್ರಗ್ರಹಣದ ಸಮಯದಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಗರ್ಭಿಣಿಯರಾಗಲಿ ಅಥವಾ ಚಿಕ್ಕ ಮಕ್ಕಳಾಗಲಿ ಅಥವಾ ರೋಗಗ್ರಸ್ತರಾಗಿರುವಂಥವರು ಮತ್ತು ವಯಸ್ಸಾದಂಥವರು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಗರ್ಭಿಣಿಯರು ಏನೇನು ಮಾಡಬಾರ್ದು? ಯಾವುದೇ ತರಕಾರಿಗಳನ್ನು ಕಟ್ ಮಾಡಬಾರ್ದು, ಅಥವಾ ಕಿವಿಯಲ್ಲಿ ಕಡ್ಡಿಗಳನ್ನು ಹಾಕುವಂಥದ್ದಾಗಲಿ, ಹಲ್ಲಲ್ಲಿ ಕಡ್ಡಿಗಳನ್ನು ಹಾಕುವಂಥದ್ದಾಗಲಿ, ಅಥವಾ ಅನಿವಾರ್ಯ ಪ್ರಸಂಗದಲ್ಲಿ ಮಲಮೂತ್ರವನ್ನು ವಿಸರ್ಜನೆ ಮಾಡಬಹುದು. ಆದರೆ ಅನಿವಾರ್ಯ ಇಲ್ಲದೇ ಪ್ರಸಂಗದಲ್ಲಿ ಮಲಮೂತ್ರ ವಿಸರ್ಜನೆಯನ್ನು ನಾವು ತ್ಯಜಿಸುವಂಥದ್ದಾಗಲಿ, ಆ ಸಮಯದಲ್ಲಿ ಯಾವುದೇ ರೀತಿಯ ಭಗವಂತನ ಮಂತ್ರಗಳನ್ನು ಪಠನೆ ಮಾಡುವಂಥದ್ದೇನಾದರೂ ಮಾಡಿದರೆ ಸರ್ವಸಿದ್ಧಿ ಆಗ್ತಾ ಇರುತ್ತೆ. ರಾಹುಗ್ರಸ್ತ ಚಂದ್ರಗ್ರಹಣದಿಂದ ದ್ವಾದಶ ರಾಶಿಗಳಲ್ಲಿ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನುವಂಥದ್ದನ್ನು ನೋಡುವಂಥದ್ದಾದರೆ, ಮುಖ್ಯವಾಗಿ ಮೇಷಲಗ್ನದಲ್ಲೇ ಚಂದ್ರಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ ಭೂಮಿ ವ್ಯವಹಾರದಲ್ಲಿ, ಹಣಕಾಸಿನಲ್ಲಿ, ವಾಹನದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ ಚಂದ್ರಗ್ರಹಣವು ಎರಡನೇ ಮನೆ ಆಗಿರೋದ್ರಿಂದ ವೃಷಭ ರಾಶಿಯವರಿಗೆ ಸ್ವಲ್ಪ ಆರ್ಥಿಕ ಲಾಭ ಆಗ್ತಾ ಇರುತ್ತೆ. ಆಶ್ಚರ್ಯಕರವಾಗಿ ನಮಗೆ ಧನಾಗಮನ ಕೂಡ ಆಗ್ತಾ ಇರುತ್ತೆ. ಮಿಥುನ ಮತ್ತು ಕರ್ಕಾಟಕ ರಾಶಿಯವರಿಗೆ ಸಮ ಪ್ರಮಾಣದ ಒಂದು ಭವಿಷ್ಯತ್ತು ಇರೋದ್ರಿಂದ ಮಿಥುನ ಮತ್ತು ಕರ್ಕಾಟಕ ರಾಶಿಯವರಿಗೂ ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ತುಂಬ ಅನುಕೂಲಕರ ಆಗ್ತಾ ಇರುತ್ತೆ. ಇನ್ನು ಸಿಂಹರಾಶಿ ಮತ್ತು ಕನ್ಯಾ ರಾಶಿ ಆಗಿರ್ಬೋದು, ವೃಶ್ಚಿಕ ರಾಶಿಯವರಿಗೆ, ಈ ಮೂರೂ ರಾಶಿಯವರೆಗೂ ಕೂಡ ಆಪತ್ತು ಅನ್ನುವಂಥದ್ದು ಕಾದಿದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಮಾತಿನಲ್ಲಿ ನಿಗಾ ವಹಿಸಬೇಕು. ಯಾವುದಾದ್ರೂ ಒಂದು ಅಪ್ಪಿತಪ್ಪಿ ಕೆಟ್ಟ ಮಾತುಗಳನ್ನು ಯಾರಿಗಾದರೂ ಆಡಿದರೆ ಅಂದರೆ ಸುಮಾರು 9 ತಿಂಗಳ ಕಾಲ ಅದರಿಂದ ದುಷ್ಪರಿಣಾಮವನ್ನು ಬೀರುವಂತಹ ಪರಿಸ್ಥಿತಿ ಈ ಮೂರೂ ರಾಶಿಯವರಿಗೆ ಆಗ್ತಾ ಇರುತ್ತೆ. ಇದರ ನಂತರದಲ್ಲಿ ಮತ್ತು ಧನುಷ್ಯ ರಾಶಿಯವರಿಗೆ ಅನುಕೂಲ ದಿನ ಇದೆ. ಧನುಷ್ಯ ರಾಶಿಯವರು ವಾಹನ ಖರೀದಿಯನ್ನು ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಈ ಸಮಯದಲ್ಲಿ ತಾವೇನಾದರೂ ಅಲ್ಪ ಸ್ವಲ್ಪ ಹಣವನ್ನು ಇಟ್ಕೊಂಡು ವಾಹನಾದಿಗೆ ಸಂಬಂಧಪಟ್ಟಂತಹ ಯಾವುದೇ ಕೆಲಸ ಮಾಡಿದರೂ ಕೂಡ ಅನುಕೂಲ ಆಗ್ತಾ ಇರುತ್ತೆ. ವಾಹನಾದಿಗಳಿಂದ ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ರು ಅಂದರೂ ಕೂಡ ತಾವು ಈ ವಾಹನಾದ ಬಿಸ್ನೆಸ್ಗೆ ಕೈ ಹಾಕಿದರೂ ಕೂಡ ಅನುಕೂಲ ಆಗ್ತಾ ಇರುತ್ತೆ. ಇನ್ನು ಮಕರ ರಾಶಿ ಮತ್ತು ಕುಂಭರಾಶಿಗೆ ಎರಡೂ ರಾಶಿ ಅಧಿಪತಿ ಶನಿ ಆಗಿರೋದ್ರಿಂದ ಶನಿಗ್ರಹದ ಒಂದು ಸ್ಥಿತಿಯನ್ನು ನೋಡುವಂಥದ್ದಾದರೆ ಪ್ರಸ್ತುತ ಕಾಲದಲ್ಲಿ 12ನೇ ಮನೆಯಲ್ಲಿ ಶನಿಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಶನಿಗ್ರಹದಿಂದ ಅಂತಹ ಯಾವುದೇ ರೀತಿಯ ದುಷ್ಪರಿಣಾಮಗಳು ಬೀಳಿಲ್ಲ ಅಂದರೂ ಕೂಡ ಆರ್ಥಿಕ ಸಮತೆಯನ್ನು ನೀವು ಕಾಪಾಡಿಕೊಳ್ಬೇಕು. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಆರ್ಥಿಕ ಬಲ ತುಂಬ ಅನುಕೂಲಕರವಾಗಿರುವಂಥ ಪರಿಸ್ಥಿತಿಯಾಗಿರುತ್ತೆ. ಸೊ ಹೀಗಾಗಿ ಕೈಯಲ್ಲಿರುವಂತಹ 2 ರೂಪಾಯಿಯನ್ನು ತಾವು ಕಾಯ್ದಿಟ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ಅಥವಾ ತಮ್ಮ ಭವಿಷ್ಯತ್ತಲ್ಲಿ ಅನುಕೂಲ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿಯವರಿಗೆ ಸಮ ಪ್ರಮಾಣದಲ್ಲಿದೆ, 50-50 ಅಂತ ಹೇಳ್ಬೋದು. ಮೀನರಾಶಿಯವರೆಗೂ ಭೂಮಿ ವ್ಯವಹಾರ ಮಾಡ್ಬೋದು, ರಾಜಕಾರಣದಲ್ಲಿ ತಮಗೆ ಅವಕಾಶ ಸಿಗುವಂತಹ ಪರಿಸ್ಥಿತಿ ಕೂಡ ಇರುತ್ತೆ, ಹೆಚ್ಚಿನ ಸ್ಥಾನಮಾನಗಳನ್ನು ಕೂಡ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಅಂತಹ ಅವಕಾಶಗಳೇನಾದರೂ ಬಂತು ಅಂತೇಳಿದ್ರೆ ಅದನ್ನು ತಾವು ದೂರ ಮಾಡದೆ ಅಂತಹ ಅವಕಾಶಗಳನ್ನು ನೀವು ಎಕ್ಸೆಪ್ಟ್ ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ಅಲ್ಲಿ ಉನ್ನತವಾದಂತಹ ಸ್ಥಾನಮಾನವನ್ನು ಕೂಡ ಗಿಟ್ಟಿಸುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ 12 ರಾಶಿಯವರೆಗೂ ಕೂಡ ಕೆಲವೊಂದಿಷ್ಟು ಸಮಯದಲ್ಲಿ ಸಣ್ಣ ಪುಟ್ಟದಾದಂತಹ ನಾವು ಮಾಡಿಕೊಳ್ಳುವಂಥ ತೊಂದರೆಗಳಾಗ್ತಾ ಇರುತ್ತೆ. ಆ ಸಮಯದಲ್ಲಿ ಊಟ ಮಾಡುವಂಥದ್ದಾಗಲಿ, ಅಥವಾ ಈ ಗ್ರಹಣದ ಸಮಯದಲ್ಲಿ ದೂರದ ಪ್ರಯಾಣ ಮಾಡುವಂಥದ್ದಾಗಲಿ, ಅಥವಾ ಈ ಕೆಟ್ಟ ಪದಗಳನ್ನು ಉಪಯೋಗಿಸಿ ಜಗಳವನ್ನು ಮಾಡುವಂತಹ ಪರಿಸ್ಥಿತಿ ಮನೆಯಲ್ಲಿ ಆಗ್ತಾ ಇರುತ್ತೆ. ಈ ಥರ ಏನಾದರೂ ಮಾಡಿದ್ದಾದಲ್ಲಿ ತಮ್ಮ ಮನೆಯಲ್ಲಿ ಕೆಲವೊಂದಿಷ್ಟು ಕಿರಿಕಿರಿಗಳ ವಾತಾವರಣ ಉಂಟಾಗ್ತಾ ಇರುತ್ತೆ. ಅಥವಾ ಅನುಚಿತವಾಗಿ ನಾವು ಆ ಥರ ಮಾಡಿಬಿಟ್ಟಿದ್ದೀವಿ, ಅದರಿಂದ ಸಮಸ್ಯೆಯನ್ನು ತಂದುಕೊಂಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ನಾವೇನು ಮಾಡಬೇಕು? ಆ ಗ್ರಹಣದ ಸಮಯದಲ್ಲಿ 5 ಇಡಿಯಷ್ಟು ಅಕ್ಕಿಯನ್ನು, ಒಂದು ಸ್ವಲ್ಪ ಬೆಲ್ಲವನ್ನು ದೇವರ ಮುಂದೆ ಇಟ್ಟು ಮರುದಿನ ಬೆಳಗ್ಗೆ ತಲೆಸ್ನಾನವನ್ನು ಮಾಡಿ ಊರಲ್ಲಿರುವಂತಹ ಗ್ರಾಮದೇವತೆ ಆಗಲಿ ಅಥವಾ ಶಿವನ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟು ಬಂದಿದ್ದಲ್ಲಿ ಚಂದ್ರಗ್ರಹಣದಿಂದ ಆಗುವಂತಹ ಸರ್ವ ದುಷ್ಪರಿಣಾಮಗಳು ಕೂಡ ತಮಗೆ ದೂರ ಹೋಗ್ತಾ ಇರುತ್ತೆ. ಇದು ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಮಾಹಿತಿ ಇರುತ್ತೆ. ಈ ವಿಡಿಯೋ ಏನಾದರೂ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೂ ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.